ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ನನ್ನ ಚಾನಲ್ ಮೂಲಕ ಮತ್ತೊಮ್ಮೆ ಸ್ವಾಗತ ಹೇಳುತ್ತಾ, ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಪ್ರಮುಖ ಮಾರುಕಟ್ಟೆಗಳಲ್ಲಿ ಇವತ್ತಿನ ಈರುಳ್ಳಿ ಬೆಲೆಗಳು ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಮತ್ತು ಕೆ ಜಿ ಮತ್ತು ಕ್ವಿಂಟಲ್ಗೆ ಯಾವ ರೀತಿ ನಮ್ಮ ಬಾಗಲಕೋಟೆ ಆಗ್ಬೋದು, ರಾಯಚೂರು ಆಗ್ಬೋದು, ಬೆಳಗಾವಿ, ಬೀದರ್, ಬಾದಾಮಿ ಈ ಜಿಲ್ಲೆಗಳ ಮಾರುಕಟ್ಟೆಗಳಲ್ಲಿ ಪ್ರತಿ ಕ್ವಿಂಟಲ್ಗೆ ಪ್ರತಿ ಕೆ ಜಿಗೆ ಯಾವ ರೀತಿ ಗರಿಷ್ಠ ದರ ಇದೆ ಅನ್ನೋದನ್ನು ನೋಡ್ಕೊಂಬರೋಣ. ಮತ್ತು ವಿಶೇಷವಾಗಿ ದಿನ ದಿನ ಮಾರುಕಟ್ಟೆಗಳ ಅಪ್ಡೇಟ್ ಪಡೆಯಲು Krushi Sampada two point O ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನಮ್ಮ ರೈತ ಬಾಂಧವರು ನೋಡ್ತಾ ಇದ್ದೀರಿ, ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರು ಯಾರೆಲ್ಲ ನನ್ನ ಕೃಷಿ ಬಾಂಧವರಿದ್ದೀರಿ, ನನ್ನ ಚಾನಲ್ನ ಜಾಯಿನ್ ಆಗ್ಬೇಕಂತೀರಿ, ಅವರೆಲ್ಲ ಬೇಗ ಬೇಗನೆ ಜಾಯಿನ್ ಆಗಿ ಮತ್ತು ವಿಡಿಯೋನ ಸಂಪೂರ್ಣ ನೋಡಿ ಅಂತ ಅಂದ್ಕೊಂಡು ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮಾರುಕಟ್ಟೆಯನ್ನು ನೋಡೋದಾದರೆ ಕಳೆದ ವಾರಕ್ಕಿಂತಲೂ ಈ ವಾರ ಸ್ವಲ್ಪ ಈ ಈರುಳ್ಳಿ ಬೆಲೆಗಳಲ್ಲಿ ಸ್ವಲ್ಪ ಸುಧಾರಣೆ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ಇವತ್ತಿನ ಮಾರ್ಕೆಟ್ನಲ್ಲಿ ಪ್ರತಿ ಕೆ ಜಿಗೆ ಏಳು ರೂಪಾಯಿಯಿಂದ ಹಿಡಿದು ಗರಿಷ್ಠ ಇಪ್ಪತ್ತು ರೂಪಾಯಿವರೆಗೂ ಇಲ್ಲಿ ಖರೀದಿ ಆಗ್ತಾ ಇವೆ. ಅಂದರೆ ಪ್ರತಿ ಕ್ವಿಂಟಲ್ಗೆ ಏಳ್ನೂರಲಿಂದ ಹಿಡಿದು ಕನಿಷ್ಠ ಗರಿಷ್ಠ ಎರಡು ಸಾವಿರವರೆಗೂ ಇಲ್ಲಿ ಖರೀದಿ ಆಗ್ತಾ ಇವೆ. ಇಲ್ಲಿ ಗಡ್ಡೆ ಸೈಜ್ ಸ್ವಲ್ಪ ಗಾತ್ರ ಸ್ವಲ್ಪ ಡ್ರೈ ಗಡ್ಡೆ ಇದ್ದರೆ ಎರಡು ಸಾವಿರದ ಒಂದುನೂರವರೆಗೂ ಪ್ರತಿ ಕ್ವಿಂಟಲ್ಗೆ ಇಲ್ಲಿ ನಮ್ಮ ಬಾಗಲಕೋಟೆಯಲ್ಲಿ ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ಬೀದರ್ ಬೀದರ್ ಮಾರುಕಟ್ಟೆಯಲ್ಲಿ ಪ್ರತಿ ಆರು ಆರು ರೂಪಾಯಿ ಕೆ ಜಿಲಿಂದ ಹಿಡಿದು ಹದಿನೆಂಟುನೂರು ಹದಿನೆಂಟು ರೂಪಾಯಿ ಕೆ ಜಿವರೆಗೂ ಇಲ್ಲಿ ಈರುಳ್ಳಿ ದರ ಇವೆ ಸ್ನೇಹಿತರೆ. ಕ್ವಿಂಟಲ್ ವ್ಯಾಜ್ ಪ್ರಕಾರ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಆರುನೂರಲಿಂದ ಹಿಡಿದು ಗರಿಷ್ಠ ಹದಿನೆಂಟುನೂರು ರೂಪಾಯಿವರೆಗೂ ಇಲ್ಲಿ ನಮ್ಮ ಬೀದರ್ ಮಾರುಕಟ್ಟೆಯಲ್ಲಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆಯಾದ ಬಾದಾಮಿ ಬಾದಾಮಿ ಮಾರುಕಟ್ಟೆಯಲ್ಲಿ ಪ್ರತಿ ಕೆ ಜಿಗೆ ಏಳು ರೂಪಾಯಿಲಿಂದ ಹಿಡಿದು ಗರಿಷ್ಠ ಇಪ್ಪತ್ತು ರೂಪಾಯಿ ಕೆ ಜಿವರೆಗೂ ಇಲ್ಲಿ ಮಾರಾಟ ಆಗ್ತಾ ಇವೆ ಸ್ನೇಹಿತರೆ. ಕ್ವಿಂಟಲ್ ವ್ಯಾಜ್ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಏಳ್ನೂರಲಿಂದ ಹಿಡಿದು ಗರಿಷ್ಠ ಎರಡು ಸಾವಿರವರೆಗೂ ಇಲ್ಲಿ ನಮ್ಮ ಬಾದಾಮಿಯಲ್ಲಿ ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆಯಾದ ಕಲಬುರ್ಗಿ ಕಲಬುರ್ಗಿ ಮಾರುಕಟ್ಟೆಯಲ್ಲಿ ಪ್ರತಿ ಕೆ ಜಿಗೆ ಐದು ರೂಪಾಯಿಲಿಂದ ಹಿಡಿದು ಗರಿಷ್ಠ ಆರು ಮತ್ತು ಗರಿಷ್ಠ ಇನ್ನೊಂದು ಗರಿಷ್ಠ ನೋಡೋದಾದರೆ ಹದಿನೇಳು ರೂಪಾಯಿ ಕೆ ಜಿವರೆಗೂ ಇಲ್ಲಿ ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಐದುನೂರಲಿಂದ ಹಿಡಿದು ಆರುನೂರು, ಆರುನೂರಲಿಂದ ಹಿಡಿದು ಹದಿನೆಂಟುನೂರವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಖರೀದಿ ಆಗ್ತಾ ಇವೆ ಸ್ನೇಹಿತರೆ.
ಮತ್ತು ಇಲ್ಲಿ ನಮ್ಮ ಲೋಕಲ್ ಮಾರುಕಟ್ಟೆಯಾದ ಹಾವೇರಿ ಹಾವೇರಿ ಮಾರುಕಟ್ಟೆಗಳಲ್ಲಿ ಪ್ರತಿ ಕೆ ಜಿಗೆ ಆರು ರೂಪಾಯಿಲಿಂದ ಹಿಡಿದು ಇಲ್ಲಿ ಹನ್ನೆರಡು ರೂಪಾಯಿವರೆಗೂ ಇದೆ ಗರಿಷ್ಠ. ಮತ್ತು ಈರುಳ್ಳಿ ಕ್ವಾಲಿಟಿ ವೈಸ್ ಮೇಲೆ ನೋಡೋದಾದರೆ ಗಡ್ಡೆ ಸೈಜ್ ಮತ್ತು ಡ್ರೈ ಗಡ್ಡೆ ಇದ್ದರೆ, ಸ್ವಲ್ಪ ಸೈಜ್ ದೊಡ್ಡದಿದ್ದರೆ ಹದಿನೆಂಟು ನೂರುವರೆ ಹದಿನೆಂಟು ರೂಪಾಯಿವರೆಗೂ ಇಲ್ಲಿ ಖರೀದಿ ಆಗ್ತಾಯಿವೆ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಏಳ್ನೂರಲಿಂದ ಹಿಡಿದು ಹದಿನೆಂಟು ನೂರುವರೆಗೂ ಇಲ್ಲಿ ನಮ್ಮ ಹಾವೇರಿ ಮಾರುಕಟ್ಟೆಗಳಲ್ಲಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಬೆಳಗಾವಿ ಬೆಳಗಾವಿ ಮಾರುಕಟ್ಟೆಯಲ್ಲಿ ಪ್ರತಿ ಕೆ ಜಿಗೆ ಆರು ರೂಪಾಯಿಲಿಂದ ಹಿಡಿದು ಗರಿಷ್ಠ ಹನ್ನೆರಡು ರೂಪಾಯಿದಿಂದ ಹಿಡಿದು ಹದಿನೆಂಟು ರೂಪಾಯಿವರೆಗೂ ಇಲ್ಲಿ ನಮ್ಮ ಬೆಳಗಾವಿ ಮಾರುಕಟ್ಟೆಯಲ್ಲಿ ಈರುಳ್ಳಿಗಳು ಖರೀದಿ ಆಗ್ತಾಯಿವೆ. ಇದು ಕ್ವಿಂಟಲ್ ವ್ಯಾಜ್ಲೆ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಆರುನೂರಲಿಂದ ಹಿಡಿದು ಹನ್ನೆರಡು ನೂರು, ಹನ್ನೆರಡು ನೂರಲಿಂದ ಹಿಡಿದು ಹದಿನೆಂಟು ನೂರುವರೆಗೂ ಇಲ್ಲಿ ನಮ್ಮ ಬೆಳಗಾವಿ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತು ನಮ್ಮ ಇಲ್ಲಿ ಉತ್ತರ ಕನ್ನಡ ಉತ್ತರ ಕರ್ನಾಟಕದ ಇನ್ನೊಂದು ಪ್ರಮುಖ ಮಾರುಕಟ್ಟೆಯಾದ ಹುಬ್ಬಳ್ಳಿ ಹುಬ್ಬಳ್ಳಿಯಲ್ಲಿ ಪ್ರತಿ ಕೆ ಜಿಗೆ ಐದು ರೂಪಾಯಿಲಿಂದ ಹಿಡಿದು ಇಲ್ಲಿ ಗರಿಷ್ಠ ಆರು ರೂಪಾಯಿ, ಆರು ರೂಪಾಯಿಲಿಂದ ಹಿಡಿದು ಕ್ವಾಲಿಟಿ ವ್ಯಾಜ್ ಮೇಲೆ ನೋಡೋದಾದರೆ ಹದಿನೆಂಟು ರೂಪಾಯಿವರೆಗೂ ಇಲ್ಲಿ ನಮ್ಮ ಹುಬ್ಬಳ್ಳಿ ಮಾರುಕಟ್ಟೆಗಳಲ್ಲಿ ಟೆಂಡರ್ ಆಗ್ತಾಯಿವೆ ಸ್ನೇಹಿತರೆ ಮತ್ತು ಖರೀದಿನೂ ಆಗ್ತಾಯಿವೆ ಸ್ನೇಹಿತರೆ. ಇಲ್ಲಿ ಕ್ವಿಂಟಲ್ ವ್ಯಾಜ್ಲೆ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ಐದುನೂರಲಿಂದ ಹಿಡಿದು ಗರಿಷ್ಠ ಹದಿನೆಂಟುನೂರವರೆಗೂ ಇಲ್ಲಿ ನಮ್ಮ ಹುಬ್ಬಳ್ಳಿ ಮಾರುಕಟ್ಟೆಗಳಲ್ಲಿ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಈಗ ಇಲ್ಲಿವರೆಗೂ ನೋಡಿದ್ದು ನಮ್ಮ ಮಾರುಕಟ್ಟೆಗಳ ವಾಸ್ತವ ಸಂಗತಿಗಳು ಸ್ನೇಹಿತರೆ. ಇವು ಇದೇ ರೀತಿ ನಮ್ಮ ಕಳೆದ ವಾರಕ್ಕಿಂತಲೂ ಈ ವಾರ ಸ್ವಲ್ಪ ಕೆ ಜಿ ಮೇಲೆ ನೋಡೋದಾದರೆ ಸ್ವಲ್ಪ ಒಂದು ರೂಪಾಯಿ ಎರಡು ರೂಪಾಯಿ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾಯಿದೆ. ಈ ಸುಳಿವಿನ ಪ್ರಕಾರ ನೋಡೋದಾದರೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರಗಳು ಬೆಂಬಲ ಬೆಲೆ ಘೋಷಣೆ ಮಾಡುವ ಎಲ್ಲ ಸಾಧ್ಯತೆ ಇದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ನಾವು ಯೋಚನೆ ಮಾಡಿ ಈರುಳ್ಳಿ ಬೆಳೆಗಾರರು ಮಾರಾಟ ಮಾಡಬೇಕು ಅಂತ ಅಂದ್ಕೊಂಡು ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳುತ್ತಾ, ದಿನ ದಿನ ಇದೇ ರೀತಿ ನೀವು ಅಪ್ಡೇಟ್ ಪಡಿಬೇಕಾದ್ರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ ವಿಡಿಯೋನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಹಾಗೆ ಲೈಕ್ ಮಾಡಿರಿ, ಹಾಗೆ ನನ್ನ ರೈತ ಬಾಂಧವ ಮಿತ್ರರು ನನ್ನ ಚಾನಲ್ನ ಜಾಯ್ನ್ ಆಗಿರಿ ಅಂತ ಅಂದ್ಕೊಂಡು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರಗಳು.